ಕಳೆದ ವಾರ ದೆಹಲಿ ಮತ್ತೆ ರೈತರು ಮತ್ತು ಪ್ರಭುತ್ವದ ನಡುವಿನ ಸಂಘರ್ಷಕ್ಕೆ ಸಾಕ್ಷಿಯಾಗಿದೆ. ನವೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿ ಬಹಳ ಐತಿಹಾಸಿಕವಾದಂಥ ದಿನ. ಕೇವಲ ಭಾರತದ ರೈತ ಹೋರಾಟದ ಚರಿತ್ರೆಯಲ್ಲಿ ಮಾತ್ರ ಅಲ್ಲ, ಜಗತ್ತಿನ ರೈತ ಹೋರಾಟದ ಚರಿತ್ರೆಯಲ್ಲೇ ಒಂದು ಐತಿಹಾಸಿಕವಾದಂಥ ದಿನವಾಗಿ ಭಾರತದ ರೈತರು ಅದನ್ನ ಮಾರ್ಪಡಿಸಿದ್ರು. ಕಾರಣ ಏನಂತಂದ್ರೆ, ಕರಾಳ ಕೃಷಿ ಕಾಯ್ದೆಗಳ ವಿರುದ್ಧ ಕರಾಳ ಕೃಷಿ ಕಾಯ್ದೆಗಳನ್ನ ರದ್ದು ಮಾಡಬೇಕು ಅಂತ ಆಗ್ರಹಿಸಿ ಲಕ್ಷಾಂತರ ಸಂಖ್ಯೆಯ ಜನ ದೆಹಲಿಗೆ ಚಲೋ ಬಂದಂತ ದಿನ ನವೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತು. ಅವತ್ತು ರೈತರನ್ನ ದೆಹಲಿಗೆ ಪ್ರವೇಶ ಮಾಡಕೂಡ್ದು, ಪ್ರವೇಶ ಮಾಡ್ದಂಗೆ ನಾವು ತಡಿತೀವಿ ಅನ್ನೋ ರೀತಿನಲ್ಲಿ ಏನೆಲ್ಲ ದೌರ್ಜನ್ಯ, ದಬ್ಬಾಳಿಕೆ, ಹಿಂಸೆಯನ್ನ ರೈತರ ಮೇಲೆ ಪ್ರಯೋಗ ಮಾಡ್ಬೋದು, ಶತ್ರು ಸೈನಿಕರನ್ನ ಯಾವ ರೀತಿ ನಡ್ಸ್ಕೊಳ್ಬೋದು, ಆ ರೀತಿ ರೈತರನ್ನ ನಡ್ಸ್ಕೊಂಡದ್ದನ್ನ ತಾವೆಲ್ಲರೂ ಕೂಡ ಇವತ್ತು ಗಮನಿಸಿದಿರಿ ಮತ್ತು ಇಡೀ ಜಗತ್ತಿಗೆ ಗೊತ್ತಿರ್ತಕ್ಕಂಥ ಸಂಗತಿ. ಅಂಥದ್ದೇ ಒಂದು ಘಟನೆ ಕಳೆದ ವಾರ ದೆಹಲಿನಲ್ಲಿ ಪುನರಾವರ್ತನೆ ಆಗಿದೆ. ಇದು ಕರ್ನಾಟಕದ ರೈತರಿಗೂ ಕೂಡ ಬಹಳ ಮುಖ್ಯವಾಗಿ ಅಗತ್ಯವಾದಂತ ಒಂದು ಅಂಶ. ಆದ್ರಿಂದ ಇದನ್ನ ನಾನು ಈ Janashakthi Media ದ ಮೂಲಕ ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನಾನು ಬಯಸ್ತೇನೆ. ಡಿಸೆಂಬರ್ ಎರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ನೋಯ್ಡಾ, ಗೌತಮ್ ಬುದ್ಧ ನಗರ ಜಿಲ್ಲೆಯ ನೋಯ್ಡಾದಲ್ಲಿ ಪ್ರತಿಭಟನೆ ಮಾಡ್ತಿದ್ದಂತ ರೈತರು ಆಲ್ ಇಂಡಿಯಾ ಕಿಸಾನ್ ಸಭಾ, ಸಂಯುಕ್ತ ಕಿಸಾನ್ ಮೋರ್ಚಾ ನೇತೃತ್ವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ದೆಹಲಿಗೆ ಬಂದ್ರು. ಆ ದೆಹಲಿಗೆ ಬರುವಂತಹ ಸಂದರ್ಭದಲ್ಲಿ ನವೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತನೇ ದಿನ ಯಾವ ರೀತಿ ಪಂಜಾಬ್ ಮತ್ತು ಹರಿಯಾಣದ ರೈತರನ್ನ ನಡ್ಸ್ಕೊಂಡ್ರೋ ಅದೇ ರೀತಿ ಉತ್ತರ ಪ್ರದೇಶದ ಈ ನೋಯ್ಡಾ ರೈತರನ್ನು ಕೂಡ ನಡ್ಸ್ಕೊಳ್ಳಲಾಗಿದೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ತಮ್ಮ ಗಮನಕ್ಕೆ ತರುವಂತ ಒಂದು ವಿಷಯ. ಅಕ್ಷರಶಃ ದೆಹಲಿ ಒಂದು ರಣಾಂಗಣವಾಗಿ ಮಾರ್ಪಟ್ಟಾಗಿತ್ತು. ದೆಹಲಿ ಚಲೋಗೆ ಏನ್ ಸಾವಿರಾರು ಸಂಖ್ಯೆನಲ್ಲಿ ಡಿಸೆಂಬರ್ ಎರಡನೇ ತಾರೀಕು ಬಂದ್ರು ರೈತರು, ಅದಕ್ಕಿಂತ ಮುಂಚೆ ಐದು ದಿನಗಳ ಕಾಲ ನೋಯ್ಡಾ ಅಭಿವೃದ್ಧಿ ಪ್ರಾಧಿಕಾರದ ಎದುರು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ರು. ಅವರು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಇಪ್ಪತ್ತೈದನೇ ತಾರೀಕು ನಾಲ್ಕನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿನಲ್ಲಿ ಗೌತಮ್ ಬುದ್ಧ ನಗರದ ನೋಯ್ಡಾ ಕೈಗಾರಿಕಾ ಅಭಿವೃದ್ಧಿ ಪ್ರಾಧಿಕಾರದ ಕಚೇರಿ ಎದುರುಗಡೆ ಸತತ ಅರವತ್ತೊಂದು ದಿನಗಳ ಕಾಲ ಹಗಲು ರಾತ್ರಿ ಧರಣಿಯನ್ನ ನಡೆಸಿದ್ರು. ಅವ್ರ ಬೇಡಿಕೆ ಏನಾಗಿತ್ತು ಅಂತ ಹೇಳಿದ್ರೆ, ಭೂ ಸ್ವಾಧೀನ ಏನು ಹದಿನಾಲ್ಕು ವರ್ಷಗಳ ಹಿಂದೆ ಮಾಡ್ಕೊಂಡಿದ್ದೀರೋ, ನೋಯ್ಡಾವನ್ನ ಅಭಿವೃದ್ಧಿ ಮಾಡ್ಬೇಕು, ಕೈಗಾರಿಕೆನ ಅಭಿವೃದ್ಧಿ ಮಾಡ್ಬೇಕು ಅಂತ, ಆ ಭೂ ಸ್ವಾಧೀನಕ್ಕೆ ಭೂ ಸ್ವಾಧೀನ ಕಾಯ್ದೆ ಎರಡ್ ಸಾವಿರದ ಹದಿಮೂರರ ಕಾಯ್ದೆ ಪ್ರಕಾರ ಪರಿಹಾರ ಕೊಟ್ಟಿಲ್ಲ ಮತ್ತು ಅಭಿವೃದ್ಧಿ ಪಡಿಸಿದ ಹತ್ತು ಪರ್ಸೆಂಟ್ ಭೂಮಿಯನ್ನ ರೈತರಿಗೆ ನೀಡ್ತೀನಿ, ಯಾರು ಭೂಮಿ ಕಳ್ಕೊಂಡಿದಾರೋ ಅವ್ರು ನೀಡ್ತೀವಿ ಅನ್ನುವಂತ ಒಪ್ಪಂದವನ್ನ ಪಾಲಿಸಿಲ್ಲ.
ಮತ್ತು ಭೂ ರೈತರು ಯಾರು ಈ ಯೋಜನಾ ನಿರಾಶ್ರಿತರ ಒಂದು ಪ್ರದೇಶದಲ್ಲಿದ್ದಾರೋ ಅವ್ರಿಗೆ ಮನೆ ನಿವೇಶನ ಒದಗಿಸಿಲ್ಲ. ಇವೆಲ್ಲವೂ ಕೂಡ ಭೂಮಿಯನ್ನ ಕಿತ್ಕೊಳ್ಳುವಾಗ ರೈತರಿಗೆ ಕೊಟ್ಟಿದ್ದಂತ ಭರವಸೆ ಆಗಿತ್ತು. ಭೂಮಿಯನ್ನು ಅತ್ಯಂತ ಬಲವಂತ ಮತ್ತು ದೌರ್ಜನ್ಯದಿಂದ ಕಿತ್ಕೊಳ್ಳಲಾಗಿತ್ತು. ಸುಮಾರು ಹದಿನಾಲ್ಕು ವರ್ಷದಿಂದ ಇದು ಎರಡ್ ಸಾವಿರದ ಹನ್ನೊಂದರಲ್ಲಿ ಆಗಿದ್ದಂತ ಭೂಸ್ವಾಧೀನ. ಈ ಅನ್ಯಾಯದ ಭೂಸ್ವಾಧೀನಕ್ಕೆ ಏನ್ ಪರಿಹಾರ ಕೊಡಬೇಕಾಗಿತ್ತು ಆ ಪರಿಹಾರನ ಕೊಡಬೇಕು ಅಂತ ಹೇಳಿ ಆಲ್ ಇಂಡಿಯಾ ಕಿಸಾನ್ ಸಭಾ ನೇತೃತ್ವದಲ್ಲಿ ಆ ನೋಯ್ಡಾದ ಸುತ್ತಮುತ್ತಲಿನ ರೈತರು ಸಂಘಟಿತರಾಗಿ ಅರವತ್ತೊಂದು ದಿನಗಳ ಕಾಲ ಹಗಲು ರಾತ್ರಿ ಪ್ರತಿಭಟನೆ ನಡೆಸಿದ್ರು. ಅರವತ್ತೊಂದನೇ ದಿನದಲ್ಲಿ ಸರ್ಕಾರ ರೈತರ ಮುಖಂಡತ್ವಕ್ಕೆ ಒಂದು ಲಿಖಿತವಾಗಿ ಒಂದು ಒಪ್ಪಂದವನ್ನು ಬರ್ಕೊಡ್ತು. ಏನಂದ್ರೆ, ನಿಮ್ಮ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸ್ತೀವಿ ಮತ್ತು ಈಡೇರಿಸುವ ಸಲುವಾಗಿ ಒಂದು ಕಮಿಟಿ ಮಾಡ್ತೀವಿ. ಆ ಕಮಿಟಿನಲ್ಲಿ ಆ ಭಾಗದ ಜನಪ್ರತಿನಿಧಿಗಳು, ಎಂ ಎಲ್ ಎ, ಎಂ ಪಿಗಳು ಮಾತ್ರ ಅಲ್ದೇನೆ, ಅಧಿಕಾರಿಗಳು ಮಾತ್ರ ಅಲ್ದೇನೆ ರೈತ ಮುಖಂಡರನ್ನು ಕೂಡ ಒಳಗೊಳ್ತೀವಿ ಅಂತ ಹೇಳಿದ್ರು. ಅದು ಒಂದು ಮಹತ್ವದ ಒಂದು ವಿಜಯ ಅಂತ ಹೇಳಿ ರೈತರು ಮತ್ತು ಆಲ್ ಇಂಡಿಯಾ ಕಿಸಾನ್ ಸಭಾ ಆ ಹೋರಾಟವನ್ನ ವಾಪಸ್ ಪಡೆದಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಸ್ವಿನಲ್ಲಿ ಆಗಿದ್ದಂತ ಈ ಲಿಖಿತ ಒಪ್ಪಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಬಂದರೂ ಕೂಡ ಜಾರಿಗೆ ಬರಲಿಲ್ಲ. ಆ ಕಾರಣಕ್ಕಾಗಿ ಡಿಸೆಂಬರ್ ಎರಡಕ್ಕಿಂತ ಹಿಂದೆ ಒಂದು ಐದು ದಿನದಿಂದ ಅವರು ಪ್ರತಿಭಟನೆಯನ್ನ ಮತ್ತೆ ಪುನರಾರಂಭ ಮಾಡಿದ್ರು. ಐದು ದಿನ ನೋಯ್ಡಾ ಅಭಿವೃದ್ಧಿ ಪ್ರಾಧಿಕಾರದ ಕಚೇರಿ ಮುಂದ್ಗಡೆ ಎದುರುಗಡೆ ಪ್ರತಿಭಟನೆ ನಡೀತಾ ಇದ್ರು ಕೂಡ ಯು ಪಿ ಸರ್ಕಾರ ಯಾವುದೇ ರೀತಿ, ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಯಾವುದೇ ರೀತಿ ರೈತರಿಗೆ ಸ್ಪಂದಿಸ್ತಿಲ್ಲ. ಆ ಕಾರಣಕ್ಕಾಗಿ ಸಂಯುಕ್ತ ಕಿಸಾನ್ ಮೋರ್ಚಾದ ಎಲ್ಲಾ ಸಂಘಟನೆಗಳ ಬೆಂಬಲವನ್ನು ತಕೊಂಡು ಸುಮಾರು ಹತ್ತಕ್ಕೂ ಹೆಚ್ಚು ಉತ್ತರ ಪ್ರದೇಶದ ಸಂಯುಕ್ತ ಕಿಸಾನ್ ಮೋರ್ಚಾದ ಸಂಘಟನೆಗಳ ಬೆಂಬಲದೊಂದಿಗೆ ರೈತರು ದೆಹಲಿಯನ್ನ ಚಲೋಗೆ ಕರೆ ಕೊಟ್ಟು ದೆಹಲಿ ಪ್ರವೇಶ ಮಾಡಬೇಕಾದಂತ ಒಂದು ಪರಿಸ್ಥಿತಿಯನ್ನ ಯು ಪಿ ಸರ್ಕಾರ ತಂದೊಡ್ತು. ಯಾವಾಗ ರೈತರು ನೋಯ್ಡಾ ಮತ್ತು ದೆಹಲಿ ಗಡಿಯಲ್ಲಿರ್ತಕ್ಕಂಥ ಮಹಾಮಯ ಫ್ಲೈಓವರ್ ನಲ್ಲಿ ಜಮಾವಣೆಯಾಗಿ ದೆಹಲಿ ಪ್ರವೇಶ ಮಾಡ್ತೀರಿ ಅಂತ ಗೊತ್ತಾಯ್ತೋ ಅವಾಗ ಟ್ರಾಫಿಕ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಆ ಜಮೆ ಏನು ತೊಂದರೆ ಆಗುತ್ತೆ ಅನ್ನೋದು ಅವ್ರಿಗೆ ಅರಿವು ಬಂತು. ಮತ್ತು ಎಷ್ಟೆಲ್ಲ ರೈತರು ನಿಮ್ಮೆಡ್ಸೋದಕ್ಕೆ ಅವರು ಮಾಡಬಾರದ ಕಸರತ್ತೆಲ್ಲ ಮಾಡಿದ್ರು. ಜಲಪಿರಂಗಿ ಹಾರಿಸಿದ್ರು, ಲಾಠಿ ಚಾರ್ಜ್ ಮಾಡಿದ್ರು, ಗಾಳಿಲಿ ಗುಂಡು ಹಾರಿಸಿದ್ರು, ಮುಳ್ತಂತಿ ಬೇಲಿಯನ್ನ ಹಾಕಿದ್ರು, ದೊಡ್ಡ ದೊಡ್ಡ ಶಿಪ್ಪಿಂಗ್ ಕಂಟೈನರ್ನ ಅಡ್ಡವಾಗಿಟ್ರು. ಯಾವುದೆಲ್ಲ ಏ ನೀವು ಹಿಂದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನು ರೈತರಿಗೆ ಕಿರುಕುಳ ಕೊಟ್ರು ಆ ಎಲ್ಲಾ ರೈತರಿಗೆ ಆ ಎಲ್ಲಾ ಕಿರುಕುಳಗಳನ್ನ ಇಲ್ಲಿ ಪುನರಾರಂಭ ಮತ್ತೆ ಪುನರಾವರ್ತನೆ ಮಾಡಿದ್ರು ಕೂಡ ಸಾವಿರಾರು ಸಂಖ್ಯೆಯಲ್ಲಿದ್ದ ರೈತರು ಅದ್ಯಾವುದಕ್ಕೂ ಎದುರದನೆ ಮುನ್ನಡೀತಾ ಇದ್ರು. ದೆಹಲಿ ಚಲೋನ ಅವರು ನಡೆಸ್ತಾ ಇದ್ರು. ಅವಾಗ ಅಪಾಯದ ಅರಿವನ್ನ ಪಡೆದಂತ ಯು ಪಿ ಸರ್ಕಾರ ಈ ರೈತರು ಮುಂದಕ್ಕೆ ಹೋಗ್ತಾರೆ ಮತ್ತು ಅವರು ಮುಂದಕ್ಕೆ ಹೋಗೋದ್ರಿಂದ ಹೆದ್ದಾರಿನಲ್ಲಿ ಟ್ರಾಫಿಕ್ ಜಮಾವಣೆಯಾಗಿ ಸಾಕಷ್ಟು ತೊಂದರೆ ಆಗುತ್ತೆ ಅನ್ನುವಂತ ಒಂದು ಇದರಲ್ಲಿ ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಉತ್ತರ ಪ್ರದೇಶದ ಮುಖ್ಯ ಕಾರ್ಯದರ್ಶಿ ತಮ್ಮ ಹತ್ರ ಬರ್ತಾರೆ, ತಮ್ಮ ಸಮಸ್ಯೆನ ಬಗೆಹರಿಸ್ತಾರೆ, ಆ ಹಂಗಾಗಿ ಆ ತಾವು ಪ್ರತಿಭಟನೆಕಾರರು ಸಹಕರಿಸ್ಬೇಕು ಮತ್ತು ಕೈ ಬಿಡ್ಬೇಕು ಅಂತ ಅವರು ಕೇಳಿದ್ರು. ಹದಿನಾಲ್ಕು ವರ್ಷದಿಂದ ನೂರಾರು ಭರವಸೆಗಳನ್ನ ಅವರು ಕೇಳಿದ್ದಾರೆ ರೈತರು. ಆದ್ರೂ ಕೂಡ ಮುಖ್ಯ ಕಾರ್ಯದರ್ಶಿಯನ್ನು ಭೇಟಿಯಾಗುವುದಕ್ಕೆ ಆಲ್ ಇಂಡಿಯಾ ಕಿಸಾನ್ ಸಭಾದ ನಾಯಕತ್ವ ಒಪ್ಕೋತು ಮತ್ತು ನೋಯ್ಡಾ ಪ್ರತಿಭಟನಾಕಾರರು ಒಪ್ಕೊಂಡ್ರು. ಆದ್ರೆ ಅವ್ರು ಹೇಳ್ದಂಗೆ ಪ್ರತಿಭಟನೆಯನ್ನು ಕೈ ಬಿಡೋದಕ್ಕೆ ಒಪ್ಲಿಲ್ಲ. ಬದಲಾಗಿ ಸಾರಿಗೆ ಸಂಚಾರಕ್ಕೆ ಯಾವುದೇ ರೀತಿ ತೊಂದರೆ ಆಗದಂತ ರೀತಿನಲ್ಲಿ ಹೆದ್ದಾರಿಯ ಪಕ್ಕದ ಖಾಲಿ ಜಾಗದಲ್ಲಿ ನಾವೆಲ್ಲರೂ ಕೂಡ ಠಿಕಾಣಿ ಹಾಕ್ತೀವಿ ಅನ್ನುವಂತ ಒಂದು ಷರತ್ತಿನ ಮೇಲೆ ಅವರು ಅಲ್ಲೇನೆ ಆ ದೆಹಲಿ ಚಲೋವನ್ನ ಆ ಮುಂದೆ ಹೋಗ್ದೇನೆ, ದೆಹಲಿ ಚಲೋಗೆ ಮುನ್ನಡೀದೇನೆ ಅಲ್ಲೇನೆ ಕೂಡ ಠಿಕಾಣಿ ಹೂಡಿದ್ರು. ಅದಾದ ನಂತರ ಯು ಪಿ ಸರ್ಕಾರದ ಭರವಸೆಯಂತೆ ಮುಖ್ಯ ಕಾರ್ಯದರ್ಶಿ ರೈತರನ್ನ ಭೇಟಿ ಮಾಡ್ಬೇಕಾಗಿತ್ತು. ಆದ್ರೆ ರೈತರನ್ನ ಭೇಟಿ ಮಾಡ್ಲಿಲ್ಲ. ಬದಲಾಗಿ ಈ ಭೂಸ್ವಾಧೀನದ ಬಾಧಿತ ಗ್ರಾಮಗಳು ಯಾವಿವೆ ನೋಯ್ಡಾದ ಸುತ್ತಮುತ್ತ, ಆ ಎಲ್ಲಾ ಗ್ರಾಮಗಳಿಗೆ ಹೋಗಿ ರೈತರನ್ನ ಈ ಪ್ರತಿಭಟನಾ ಜೊತೆ ಸೇರಿದಂತೆ ತಡೀತಕ್ಕಂತ ಒಂದು ವ್ಯವಸ್ಥಿತವಾದಂತ ಒಂದು ಯೋಜಿತವಾದಂತ ಒಂದು ಕ್ರಿಮಿನಲ್ ಕೃತ್ಯದಲ್ಲಿ ಯು ಪಿ ಸರ್ಕಾರ ಮತ್ತು ಯು ಪಿ ಸರ್ಕಾರದ ಪೊಲೀಸರು ಭಾಗಿಯಾದರು. ಮಾತ್ರ ಅಲ್ಲ, ಆಲ್ ಇಂಡಿಯಾ ಕಿಸಾನ್ ಸಭಾದ ನಾಯಕರನ್ನ ಮತ್ತು ಈ ನೋಯ್ಡಾದ ರೈತ ಮುಖಂಡರನ್ನ ಗೃಹ ಬಂಧನಕ್ಕೆ ಒಳಪಡಿಸಲಾಯಿತು. ಸುಮಾರು ಮುನ್ನೂರಕ್ಕೂ ಹೆಚ್ಚು ರೈತರನ್ನ ಆ ರಾತ್ರೋರಾತ್ರಿ ಬಂಧನ ಮಾಡಿ ಜೈಲಿಗೆ ತಳ್ಳಾಯ್ತು. ಆದ್ರೂ ನಾಯಕರಿಲ್ಲ, ಹೋರಾಟಗಾರರಿಲ್ಲ, ಜೈಲ್ಗೆ ಹೊರಟೋಗಿದ್ದಾರೆ ಅಂತ ರೈತರು ಎದುರಲಿಲ್ಲ. ಬದಲಾಗಿ ಮೊದಲು ಎಷ್ಟು ಜನ ಸೇರಿದ್ರೋ ಅದಕ್ಕಿಂತ ಹೆಚ್ಚಿನ ಜನ ಸೇರಿ ಕಿಸಾನ್ ಮಹಾಪಂಚಾಯತ್ಗಳು ಮಾಡಿದ್ರ ಮೂಲಕ ಹೆದ್ದಾರಿನಲ್ಲಿ ಪ್ರತಿಭಟನೆ ಮಾಡಿದ್ರು. ಕೊನೆಗೆ ಆ ಮುಖಂಡರುಗಳನ್ನ ಬಿಡಬೇಕಾದಂತ ಪರಿಸ್ಥಿತಿ ಸರ್ಕಾರಕ್ಕೆ ಬಂತು. ಮುಖಂಡರುಗಳನ್ನ ಅವ್ರು ಬಿಟ್ರು. ಈಗ್ಲೂ ಕೂಡ ಸುಮಾರು ಇನ್ನೂರಕ್ಕೂ ಹೆಚ್ಚು ರೈತ ಮುಖಂಡರು ಗೌತಮ್ ಬುದ್ಧ ನಗರದ ಜೈಲಿನಲ್ಲಿ ಇದ್ದಾರೆ. ಜೈಲಿನೊಳಗೆ ಆ ರೈತರು ಉಪವಾಸ ಮಾಡ್ತಾ ಇದ್ದಾರೆ. ಜೈಲಿನ ಹೊರಗಡೆ ಆ ರೈತರು ಏನು ಹೆದ್ದಾರಿಯ ಒಂದು ಮೈದಾನದಲ್ಲಿ ಏನು ಠಿಕಾಣಿ ಹೂಡಿದಾರೋ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವತ್ತು ರೈತರು ಹೇಳ್ತಾ ಇದ್ದಾರೆ ಏನಂತ ಹೇಳಿದ್ರೆ, ನಮ್ಮ ಬೇಡಿಕೆಗಳು ಈಡೇರೋ ತನಕ ನಾವು ಈ ಜಾಗ ಬಿಟ್ಟು ಕದ್ಲೋದಿಲ್ಲ ಅಂತ ಆಲ್ ಇಂಡಿಯಾ ಕಿಸಾನ್ ಸಭಾ ಕೂಡ ಹೇಳಿದೆ. ಇವತ್ತು ಈ ದೇಶಕ್ಕೆ ಇದು ಯಾಕೆ ಮಾದರಿ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಕೂಡ ಈ ರೀತಿ ಅನ್ಯಾಯ ಮತ್ತು ಬಲವಂತದ ಭೂಸ್ವಾಧೀನದಿಂದ ಸಾಕಷ್ಟು ಕಿರುಕುಳ ಮತ್ತು ನಷ್ಟವನ್ನು ಅನುಭವಿಸಿರ್ತಕ್ಕಂಥ ರೈತರು ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ. ಈ ಉದಾಹರಣೆಗೆ ಬೆಂಗಳೂರು ಮೈಸೂರು ಆ ಹೆದ್ದಾರಿ ನಿರ್ಮಾಣದ ಹೆಸರಿನಲ್ಲಿ, ಬಿ ಎಂ ಐ ಸಿ ಹೆದ್ದಾರಿ ನಿರ್ಮಾಣದ ಹೆಸರಿನಲ್ಲಿ ಆ ಸುಮಾರು ಹದಿನೆಂಟು ಸಾವಿರದ ಮುನ್ನೂರ ಹದಿಮೂರು ಎಕರೆ, ಅದಾದ ನಂತರ ಸುಮಾರು ಹದಿಮೂರು ಸಾವಿರ, ಹನ್ನೊಂದು ಸಾವಿರ, ಈ ರೀತಿ ಸುಮಾರು ಮೂವತ್ತಾರು ಸಾವಿರ ಎಕರೆಗೂ ಹೆಚ್ಚು ಭೂಮಿ ಅಧಿಸೂಚನೆಯಾಗಿ ಕೈ ಕೈಗಾರಿಕೆಗೆ ಅಥವಾ ಹೆದ್ದಾರಿಗೆ ಅಂತೇಳಿ ಸ್ವಾಧೀನಕ್ಕೊಳಪಟ್ಟಿರ್ತಕ್ಕಂಥ ಪ್ರಕರಣ ಇದೆ. ಸುಮಾರು ಮೂವತ್ತು ವರ್ಷದ ಹಿಂದಿನ ಭೂ ಸ್ವಾಧೀನ ನೆಪದ ಮೇಲೆ ಈಗಲೂ ಕೂಡ ಕಿರುಕುಳ ಕೊಡ್ತಕ್ಕಂಥದ್ದಿದೆ. ಈ ಮೂವತ್ತು ವರ್ಷದ ಹಿಂದೆ ಟೋಲ್ಗೆ ವಶಪಡಿಸ್ಕೊಂಡಂತ ಭೂಮಿಗೆ ಪರಿಹಾರ ಕೊಡದೇ ಇರತಕ್ಕಂಥ ಸಾವಿರಾರು ಪ್ರಕರಣಗಳನ್ನ ಕೂಡ ನಾವಿಲ್ಲಿ ನೋಡ್ತಾ ಇದೀವಿ. ಅದೇ ರೀತಿ ದೇವನಹಳ್ಳಿ ಚನ್ನರಾಯಪಟ್ಟಣದಲ್ಲಿ ಬಲವಂತದ ಭೂ ಸ್ವಾಧೀನಕ್ಕೆ ಒಳಪಡಿಸ್ಕೊಂಡು ಅದು ಸುಮಾರು ಒಂಬೈನೂರು ಸಾವಿರ ದಿನಕ್ಕೆ ಮುಟ್ತಾ ಇರ್ತಕ್ಕಂಥ ಪರಿಸ್ಥಿತಿ ನೋಡ್ತಾ ಇದ್ದೀವಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಪ್ರತಿಯೊಂದು ತಾಲೂಕು, ಅದು ಹೊಸಕೋಟೆ ನಂದಗುಡಿ ಆಗ್ಬೋದು, ನೆಲಮಂಗಲ ಆಗ್ಬೋದು, ದೊಡ್ಡಬಳ್ಳಾಪುರ ಆಗ್ಬೋದು, ಈಗ ಎಲ್ಲಾ ಕಡೆ ಮನಸೋ ಇಚ್ಛೆ ಭೂ ಸ್ವಾಧೀನಕ್ಕೆ ಒಳಪಡಿಸ್ತಾ ಇರ್ತಕ್ಕಂಥ, ಹಿಂದೆ ಒಳಪಡಿಸಿ ರೈತರಿಗೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ದಿವಾಳಿ ಮಾಡಿರ್ತಕ್ಕಂಥ ಪ್ರಕರಣಗಳೆಲ್ಲ ನಾವು ನೋಡ್ತಾ ಇದೀವಿ. ಇದು ಬರೀ ಬೆಂಗಳೂರಿನ ಸುತ್ತಮುತ್ತ ಮಾತ್ರ ಅಲ್ಲ, ಕರ್ನಾಟಕದ ಪ್ರತಿಯೊಂದು ಕಡೆನೂ ಕೂಡ ಅನ್ಯಾಯ ಮತ್ತು ಬಲವಂತದ ಭೂ ಸ್ವಾಧೀನದ ಪ್ರಕರಣಗಳು ನಾವು ನಡೆದಿದ್ದಾವೆ. ಒಂದು ಕೋಮುವಾದಿ ಸರ್ವಾಧಿಕಾರದ ಒಂದು ಯೋಗಿ ಆದಿತ್ಯನಾಥ ಸರ್ಕಾರವನ್ನ ರೈತರು ಬಹಳ ದಿಟ್ಟವಾಗಿ ಎದುರಿಸಿದ್ದಾರೆ. ಮಾತ್ರ ಅಲ್ಲ, ಆ ಸರ್ಕಾರ ರೈತರ ಆಗ್ರಹಗಳಿಗೆ ಮಣಿಲೇಬೇಕಾದಂತ ಒಂದು ಪರಿಸ್ಥಿತಿಯನ್ನು ಇವತ್ತು ಸೃಷ್ಟಿ ಮಾಡಿದೆ. ಇದು ಕರ್ನಾಟಕದ ರೈತರಿಗೂ ಕೂಡ ಮುಖ್ಯವಾಗಿ ಪಾಠ ಆಗ್ತದೆ. ಕರ್ನಾಟಕದ ರೈತ ಚಳುವಳಿಯು ಕೂಡ ನೋಯ್ಡಾ ರೈತರ ಒಂದು ಹೋರಾಟ ಮತ್ತು ಆ ಒಂದು ಸಮರಶೀಲವಾದಂತ ಒಂದು ಏನು ಧೈರ್ಯವನ್ನ ಪ್ರದರ್ಶನ ಮಾಡಿದಾರೋ ಅವರು ತಮಗಾದ ಅನ್ಯಾಯದ ವಿರುದ್ಧ, ಅದು ನಮಗೂ ಕೂಡ ಪಾಠ ಆಗುತ್ತೆ. ಆ ಕಾರಣಕ್ಕಾಗಿ ನೋಯ್ಡಾ ರೈತರ ಹೋರಾಟದಿಂದ ನಾವು ಆ ಇದನ್ನ ಕರ್ನಾಟಕದ ರೈತರು ಕೂಡ ಈ ಪ್ರತಿಭಟನೆಯನ್ನ ಗಮನಿಸಬೇಕು ಅಂತ ಕರ್ನಾಟಕ ಪ್ರಾಂತ ರೈತ ಸಂಘ, ಆ ಕರ್ನಾಟಕ ರಾಜ್ಯ ಸಮಿತಿ ವತಿಯಿಂದ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.